ಫ್ರೆಂಡ್ಸ್, ಇವತ್ತು ಆಂಟಿದು ಬರ್ತಡೇ ಅಂತೆ, ಹಾಗಾಗಿ ವಿಶ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಆಂಟಿಗೆ ಗೊತ್ತಿಲ್ಲ, ಅವ್ರ ಮಗಳು ಫೋನ್ ಮಾಡಿಬಿಟ್ಟು ನನಗೆ ಹೇಳಿದ್ದು ಇವತ್ತು ಅಮ್ಮನ ಬರ್ತಡೇ ಅಂತ. ಆಂಟಿ ಒಂದು ವರ್ಷನೂ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ, ಸೊ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸರ್ಪ್ರೈಸಾಗಿ ಹೋಗ್ಬಿಟ್ಟು ಆಂಟಿಗೆ ವಿಶ್ ಮಾಡ್ತೀನಿ. ಇವಾಗ ಬೆಳಗ್ಗೆ ಟೈಮ್ ಬಂದು ಏಳು ಗಂಟೆ ಆಗಿದೆ, ಮಲಗಿದ್ದೆ ನಾನು. ಅವ್ಳ ಮಗಳು ಫೋನ್ ಮಾಡಿದ್ಲು, ಇವತ್ತು ಅಮ್ಮನ ಬರ್ತಡೇ ಗೊತ್ತಾ ನಿನಗೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸರ್ಪ್ರೈಸಾಗಿ ಹೋಗ್ಬಿಟ್ಟು ವಿಶ್ ಮಾಡ್ತೀನಿ. ಹೆಂಗಿರುತ್ತೆ ಆಂಟಿ ರಿಯಾಕ್ಷನ್ ಯಾವ ಥರ ಇರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ಏನು ಮಾಡ್ತಿದ್ದೆ?
ಯಾಕೆ ಹಿಂಗೆ ಏನ್ ಬೇಕಲೆ?
Wish happy birthday aunty,
ಏ ಇದೆಲ್ಲ ಎಂತದು ಬರ್ತಡೆ ಅಂತ ಬರ್ತಡೆ? ಹಾ,
wish happy birthday,
ನಂಗೆ ಗೊತ್ತಿಲ್ಲ ಬರ್ತಡೆ ಅಂತವ. ಆ ನನ್ ಬರ್ತಡೆ ಇರ್ಲಿ ಇವತ್ತು, ನಂಗೆ ಗೊತ್ತಿಲ್ಲ ಬರ್ತಡೆ ಅಂತವ.
wish happy birthday. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳಿ. Happy birthday.
Thank you. ನಿಂಗೆ ಯಾರು ಹೇಳಿದ್ದು?
ನನಗೆ ಗೊತ್ತು,
ಹೆಂಗ್ ಗೊತ್ತು ಮಾಡ್ಕೊಂಡೆ?
ಹೆಂಗೋ ಗೊತ್ತು ನನಗೆ.
ತಿಂಡಿನ ಊಟನ ಏನ್ ಮಾಡಿದ್ರ? ತಿಂಡಿನ ಊಟನ? ತಿಂಡಿ ಅವರೇ ಇಲ್ಲೇ ತಿಂದ್ವಲ್ಲ. ನಾವಿವತ್ತು ಬುಧವಾರ ತಿನ್ನಕ್ಕಲ್ಲ.
ನೀವು
ಇಳಿ ಬೆಳಿಗ್ಗೆ ಮಾಡ್ತೀರಾ ದೊಡ್ಡಮ್ಮಂಗೆ ಅಂತ ಕೇಳ್ತಾ ಇರೋದು.
ಯಾವ್ದು?
ನಿನಗೆ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಅಲ್ಲೇನು ಮಾಡ್ತೀರಾ? ಮ ಏನು ಮಾಡ್ತೀರಾ ಅಂತ ಕೇಳ್ತಿರೋದು.
ಫ್ರೆಂಡ್ಸ್, ಇವಾಗ ಅಮ್ಮನ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಒಲೆ ಬಿಟ್ಬಿಟ್ಟು ಬಂದ್ಬಿಟ್ಟು ಚಂದ್ರಾಯಪಟ್ಟಣಕ್ಕೆ ಹೋಗ್ಬೇಕು. ಬಿಡು, ಇರಲಿ ಬಿಡು, ಅದಿರಲಿ, ನಿನಗಲ್ಲ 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 ಕಣದು. ಲವ್ ಇದ್ದಿದ್ದಿಲ್ಲ. ಚಂದ್ರಜ್ಜಿ ಎಲ್ಲೋ ಕೆಲ್ಸಕ್ಕೆ ಹೋಗೈತೆ ಬಾ.
ನೀನು ವಯಸ್ಕೊಳೋದ್ಬಿಟ್ಟು ನೀನು ಯಾಕೆ ಅವಳಿಗೆ ಕೊಡಕ್ಕೆ ಹೋಯ್ತಾರೆ?
ಅವಳು ಇಲ್ಲೇ ನಿಂತಿದ್ಲ ಹೋಗುವಾಗ ಹೋಯ್ತಾಳೆ ಅಂತ ಗೊತ್ತಿಲ್ಲ, ಹಿಂಗೆ ಕೆಲ್ಸ ಬರ್ತಾಳೆ ಅಂತ ನಂಗೆ.
ಚಂದ್ರಜ್ಜಿ ಕೊಟ್ಬಿಟ್ಟು ಕೀನಾ ಈಗ ಕೆಲ್ಸಕ್ಕೆ ಹೋಗೋರು ಅವರು.
ಅವಳೆಲ್ಲಿ ಯಾಕೆ ನೀವು
ನಾವು ಮೊನ್ನೆಲ್ಲ ಬಂದದು ಬೆಂಗಳೂರಿಂದ ಮೊನ್ನೆ ದಿವಸ ಬಂದೆ,
ಕೀ ಇಲ್ಲ, ಆಚೆ ಕಡೆ ಕುತ್ಕೋಬೇಕು.
ಹ್ಞೂ,
ಮೊನ್ನೆ ಇಷ್ಟೊತ್ತಿನಲ್ಲೇ ಬಂದೆ, ಅಲ್ಲಿ ಮಡುದಲ್ಲಿದ್ದೆ.
ಮಡಗ್ದಲ್ಲಿದ್ದು ಈಗ ಬಂದ್ರಿ?
ಹ್ಞೂ,
ಸರಿ.
ಈಗ ಬಂದೆ.
ಬಾಯ್ ಬಾಯ್, ಚೆನ್ನಾಗೈತೆ, ಓಡಿಸು ರೋಡು.
ಕೇಳ್ಬಿಟ್ಟು ಮಾಡು.
ಬಾಯ್ ಕಡ್ಲಾ, ಹೋಯ್ತೀನಿ.
ತಾಳು ಬತ್ತಾಳೆ.
ಈ ಕೆಲಸ ನಂಗೆ ಚರ್ಪಣಕ್ಕೆ ಹೋಗ್ಬೇಕು.
ಕೆಲಸ ತುಂಬ ಇದೆ ಮನೇಲಿ, ಏನೂ ಮಾಡೋ ಬಂದಿಲ್ಲ, ಹೊರಡ್ತೀನಿ.
ಕಣ್ಣಿಗೆ ಕಣ್ಕಪ್ಪು ಐಲೈನರ್ ಎಲ್ಲ ಹಾಕೊಂಡು ಒಳ್ಳೆ ದೆವ್ವ ಥರ ಕಾಣಿಸ್ತಾ ಇದ್ದೀನಿ ನಾನು. ಇದನ್ನ ಯಾವುದು ಯೂಸ್ ಮಾಡಲ್ಲ, ಇವತ್ತೇ ಯೂಸ್ ಮಾಡಿದ್ದು. ಸೊ ನಂಗೆ ಅವಾಗೇನೂ ಗೊತ್ತಾಗಲಿಲ್ಲ. ಇವಾಗ ನೋಡಿನೇ ನನಗೆ ಭಯ ಆಗ್ತಿದೆ. ನೀವು ಯಾರು ಯಾರೂ ಎದ್ರಕ್ಕೆ ಹೋಗ್ಬೇಡಿ ನನ್ನನ್ನು ನೋಡಿಬಿಟ್ಟು.
ಗೊತ್ತಿಲ್ಲ, ಸರ್ಪ್ರೈಸಾಗಿ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಬಿಟ್ಟು, ಅಂದರೆ ಆಂಟಿ ಮುಂದೆ ತೊಗೊಳಲ್ಲ, ಆಂಟಿನ ಎಲ್ಲರೂ ಕೂರಿಸ್ಬಿಟ್ಟು ಇಲ್ಲೇ ಕೂತೀರಿ ಅಂತ ಅಂದ್ಬಿಟ್ಟು ಕೂರಿಸ್ಬಿಟ್ಟು ಹೋಗ್ಬಿಟ್ಟು ಸರ್ಪ್ರೈಸಾಗಿ ಏನಾದರೂ ಗಿಫ್ಟ್ ತೊಗೊಂಡು ಮತ್ತು ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಸಂಜೆಗೆ ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಬರ್ತೀನಿ. ನಮ್ಮ ಹಸ್ಬೆಂಡ್ ಏನಾದರೂ ಬರಬೇಕಾದ್ರೆ ತೊಗೊಂಡು ಬರ್ತಾರೆ, ಹೇಳ್ಬೇಕು ಅವ್ರಿಗೆ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಕೇಕ್ನು ಕೂಡ ಆಂಟಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಕಟ್ ಮಾಡಿಸ್ಬೇಕು ಅಂತ ಇರೋದು ಪ್ಲ್ಯಾನು. ಸೊ ಬನ್ನಿ, ಇವಾಗ ಚಂದ್ರಪಟ್ಟಣಕ್ಕೆ ಹೊರಡ್ತೀನಿ. ಟೈಮ್ ಆಗಿದೆ ಆಗಲೇ ನೋಡಿ, ನಾಲ್ಕು ಗಂಟೆ ಸಂಜೆ. ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಟೈಮ್ ಆಯಿತು. ಇವಾಗ ಹೊರಡ್ತೀವಿ.
ಬಾರಮ್ಮ, ನಾಲ್ಕು ಗಂಟೆ ಆಯಿತು. ಬರೋದು ಯಾವಾಗ? ತೋಟ ತಕ್ತಾರೆ ಹೋಗ್ಬೇಕು. ಆಂಟಿನ ಪಾರ್ಲರ್ಗೆ ಬಿಟ್ಬಿಟ್ಟು ನಾನು ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಬತ್ತೀನಿ ಅಂತ ಅಂದ್ಬಿಟ್ಟು ಗೊತ್ತಿಲ್ದಂಗೆ ಹೊರಟೆ. ಇವಾಗ ಸಂಗೀತ ಶಾಪಿಂಗ್ ಮಾಲ್ಗೆ ಬಂದಿದ್ದೀನಿ, ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು.
ಕಡೆ ಯಾರ್ದ್ರಪ್ಪ ಬಂದ್ರಪ್ಪ.
ಇವಾಗ ಸ್ಯಾರಿ ತೊಗೊಂಡಿದ್ದಾಯಿತು. ಆಂಟಿಗೆ ಒಂದು ಜಾಕೆಟ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಮೇಲ್ಗಡೆ ಅದೇ ಶಾಪಲ್ಲಿ. ಏನು ಅಂತಂದರೆ ಜಾಕೆಟು ದುಡ್ಡು ನಂದಲ್ಲ, ದರ್ಶಿನಿ ಅಂತ ಅಂದ್ಬಿಟ್ಟು. ಸೊ ನನಗೆ ಲಾಸ್ಟ್ ಟೈಮು ಬೆಂಗಳೂರಿಗೆ ಹೋದಾಗ ವಾಚು ಮತ್ತು ಮಲ್ಲಿಗೆ ಹೂವು ತೊಗೊಂಡು ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಿದ್ರಲ್ವ, ಅವರೇನೆ ನನಗೆ ಅಮೌಂಟ್ನ ಹಾಕಿದ್ರು ಆಂಟಿಗೆ ನನ್ನ ಕಡೆಯಿಂದ ಒಂದು ಜಾಕೆಟ್ ಕೊಡಿಸಿ ಅಂತ ಅಂದ್ಬಿಟ್ಟು. ಹಾಗಾಗಿ ಆಂಟಿಗೆ ಜಾಕೆಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಅವರು ಹಾಕೊಂಡು ನೋಡ್ತಿದ್ದಾರೆ, ಆಂಟಿಗೆ ಬಂದಿರಲಿಲ್ವಲ್ಲ, ಹಾಗಾಗಿ ನನ್ನ ಅಂದರೆ ನನ್ನ ಸೈಜ್ ಇದ್ದಾರೆ ಅವರು ಅಂತ ಅಂದ್ಬಿಟ್ಟು ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಅವರು ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಇವಾಗ ಜಾಕೆಟ್ ಎಲ್ಲ ತೊಗೊಂಡು ಸೀರೆ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಕೇಕ್ನ ಆರ್ಡ್ರ್ ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ಗೆ ತೊಗೊಬನ್ನಿ ಅಂತ ಹೇಳಿಬಿಟ್ಟು, ಇಲ್ಲ ನಾನು ಜೊತೇಲಿ ತೊಗೊಂಡೋದ್ರೆ ಗೊತ್ತಾಗ್ಬಿಡುತ್ತೆ, ಕೇಕ್ನ ಡಿಕ್ಕಿಗೆಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಹಸ್ಬೆಂಡ್ಗೆ ಹೇಳ್ಬಿಟ್ಟು ಸೊ ನಾನು ಬಿಲ್ ಮಾಡಿಬಿಟ್ಟು ಹೋಗ್ತೀನಿ, ಅವರು ತೊಗೊಂಡು ಬರ್ತಾರೆ.
ಹಲೋ, ಹ್ಞೂ ಒಂದು ನಿಮಿಷ ಒಂದು ನಿಮಿಷ.
ಆಯ್ತೀನಿ ತಾಯಿ, ಅದೇನು ಇವತ್ತು ಕಣ್ಕೊ ಕರ್ಕೊ ಬಂದದಿಯಲ್ಲ ತಾಯಿ, ಚಂದ ಕಾಣುತ್ತೆ ಇಲ್ಲ.
ಪಾರ್ಲರ್ ಹತ್ರ ಹೋಗಿ ಆಂಟಿನ ಕರ್ಕೊಂಡು, ಆಂಟಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು ಸಿಕ್ಕಾಪಟ್ಟೆ, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು, ಅವ್ರು ಇಷ್ಟೊಂದು ಲೇಟಾಗಿ ಯಾವತ್ತೂ ಹೋಗಲ್ವಲ್ಲ ಬಿಟ್ಬಿಟ್ಟು ಅಂತ ನಾನು ಸುಮ್ಮನೆ ಗಾಡಿ ಪಂಚರ್ ಆಗಿತ್ತು ಹಂಗೆ ಹಂಗೆ ಅಂತ ಅಂದ್ಬಿಟ್ಟು ಕಾರಣ ಹೇಳಿದೆ. ಇವಾಗ ನಾನು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವತ್ತು ಆಂಟಿದು ಬರ್ತಡೇ ಆಗಿರೋದ್ರಿಂದ ಆಂಟಿದು ಇವತ್ತು ಟ್ರೀಟು ಏನಾದರೂ ಕೊಡಿಸ್ತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ ಹೋಟ್ಲಿಗೆ.
ನಾನು ಫಸ್ಟ್ ಇಟ್ಟಿದ್ದು.
ಆನೆ ಮೀರಿರೋ ಪರವಾಗಿಲ್ಲ. ಅದೇ ನೀನ್ ಕೇಳಿದ್ರೆ ನಾನೇ ಬಿಟ್ಟು ಕೇಳ್ದಂಗೆ ಆಯ್ತಿತ್ತು. ಸುಮ್ಮನಿರ, ಅದು ಹೇಳೋದಲ್ಲ. ಅವರು ಅಭಿಪ್ರಾಯ ಮಾಡ್ತಿದ್ದಾರೆ ಏನೋ ಅಂದ್ರು, ಅದನ್ನ ನಾನು ಹೇಳ್ಬಾರ್ದು.
ಹಾಂ,
ಕಲರ್ ಹಾಕಲ್ವೇ ಅದು ನನ್ನ ಬಾಯಿಲೇ ಬರ್ಬೇಕದು. ಗೆಸ್ ಮಾಡಬೇಕು ಅಂದ್ರೆ ನೋಡ್ಬೇಕು. ಪಾಪ ಆ ಥರ ಏನು ಹೇಳಿಲ್ಲ, ಚೆನ್ನಾಗಿ ಮಾಡ್ತೀರಾ ಅಂತಲೂ ಅಂದು.
ಫೋನ್ ಬಿಟ್ಬಿಟ್ಟು ತಿನ್ನಮ್ಮ ಬಿರ್ನೆ, ಟೈಮ್ ಆಯಿತು. ಎಷ್ಟು ಬೇಕು?
ಇರೋದೇ ಒಂದು ಪೀಸು.
ಒಂದೇ ಪೀಸ್ ಅಂತೆಲ್ಲ ಆಂಟಿ.
ಎಷ್ಟು?
ಮೂವತ್ತೆರಡು.
ಇದು ಚೇಂಜ್ ಇತ್ತಲ್ಲ.
ಬಿರಿಯಾನಿಯ ಉಳ್ದೈತೆ ಅಂತ ಅಂದ್ಬಿಟ್ಟು ಮನೆಗೆ ಕಟ್ಟಿಸ್ಕೊಬಿಟ್ಟು ಬ್ಯಾಗೊಳಗೆ ತುಂಬ್ಕೊಂಡವ್ರೆ. ಎರಡು ರೂಪಾಯಿ ಯಾರು ಕೊಡ್ತಾರೆ?
ಮೂವತ್ತೆರಡ ಚೇಂಜ್ ಕೊಡ್ತೀನಿ.
ಶಾಂಪು ಹಾಕ್ಬಿಡ್ತೀನಿ ಇರು.
ಚಂದ್ರಾಪಟ್ಟಣದಿಂದ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕರೆಂಟ್ ಬೇರೆ ಇರಲಿಲ್ಲ, ಇದು ಸೋಲರು ಕೊಡ್ತಾಯಿದ್ರು ತೆಗಿತಾಯಿದ್ರು, ಮಳೆ ಇರಲಿಲ್ಲ ಏನಿಲ್ಲ, ಸೊ ಕರೆಂಟೇ ಇರಲಿಲ್ಲ ಸರಿಯಾಗಿ. ಹಾಗಾಗಿ ನನಗೊಂಥರ ಚಿಂತೆ ಆಗ್ಬಿಟ್ಟಿತ್ತು, ಹೇಗಪ್ಪ ಮಾಡೋದು ಸೆಲೆಬ್ರೇಷನ್ ಆಂಟಿ ಬರ್ಡೇನ, ಕರೆಂಟ್ ಬೇರೆ ಇಲ್ಲ ಅಂತ ಅಂದ್ಬಿಟ್ಟು. ಹೆಂಗೋ ನಾವು ಸೆಲೆಬ್ರೇಷನ್ ಮಾಡೋ ಅಷ್ಟರಲ್ಲಿ ಕರೆಂಟ್ ಕೊಟ್ಟರು. ಇವಾಗ ರ್ಯಾಪರ್ ಹಾಕೋದು ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಹಾಗಾಗಿ ಹಸ್ಬೆಂಡ್ ಹಾಕ್ತಾಯಿದ್ದಾರೆ. ಇವಾಗ ನಾನು ಮತ್ತು ಮಕ್ಕಳು ಎಲ್ಲರೂ ಕೂಡ ಹೊರಡ್ತೀವಿ ಆಂಟಿ ಮನೆಗೆ. ಬನ್ನಿ,
ಅದೊಂದು ಕೇರ್ ಕಮ್ಮಿ ಆಗಿತ್ತು.
ಇದಾವೆ ಕಟ್ ಮಾಡಿ
ಲೇ, ಅದು ಇದು ತೆಗಿ, ಬೆಡ್ಶೀಟ್ ಮಡಗಿದೀನಿ, ಅದು ಮಡಗಿದೀನಿ, ಇದು ಮಡಗಿದೀನಿ, ಸುಳ್ ಸುಳ್ಳೆ ಹೇಳ್ಕೊಂಡು ಏನು ಮಾಡಕ್ಕೆ ಹೇಳೆ ಅನ್ಕೊಂಡು ನಾನು ನೋಡಿ.
ಬನ್ನಿ.
ಅಲ್ಲೇ ಮಾಡಿದ್ರೇನೆ
ಬನ್ನಿ ಎದ್ದು.
ಯಾಕೊಳಣ?
ಟೇಬಲ್
ಬ್ಯಾರೆ ಶರ್ಟ್ ಅಂತ ಸುಳ್ಳು ಹೇಳ್ಬಿಟ್ಟು ಕೊಂಗ. ನಾನು ಹಂಗುವೆ ಎಂತ ಬೆಡ್ಶೀಟ್ ತಗೊಂಡಳೆ, ಎರಡು ಬೆಡ್ಶೀಟ್ ಇಟ್ಟಿದ್ದೀನಿ ಅಂದೆಲ್ಲ. ನಾನು ಏನೋ ಬೆಡ್ಶೀಟ್ ತಗೊಂಡಳೇನೋ ಅಂತ ತಿಳ್ಕೊಂಡ್ರೆ.
ನಾನು
ತೆಗಿ ನಿನ್ ಟೀ ಶರ್ಟ್ ನೋಡ್ಬಿಟ್ರೆ ನನಗೆ.
ಆಫ್ ಮಾಡು.
ನಾನು ಹೋಗಂತಲ್ಲ ನಿನ್ ಮುಂದೆಯ, ನಿನ್ ಮುಂದೆ ಹೇಳ್ತಾ ಇದ್ದೀನಿ.
ತೆಗಿರದ ತೆಗ್ದಾಕಿ.
ಆ
ಹೋಗಿ ಹೆಚ್ಚಿನ ಬನ್ನಿ, ಆ ಕಡೆ ದೂರ ಹೋಗ್ಬಿಡು.
ಹ್ಮ್ ನೋಡು.
ಏನು ಇಲ್ವಾ? ಹಲೋ, ಹೇಳವ. ಅದೇ ಶನಿವಾರ ಬಂದ್ಬಿಟ್ಟು
ಸೈಡಿಗೆ ಹೋಗ್ರಿ.
ಹ್ಞೂ, ಅದೇ ಇಲ್ಲಿ ಬಂದ್ಬಿಟ್ಟು ರೆಡಿಯಾಗಿ ಬರ್ತೀವಿ ಸಂಜೆ ನಾವೆಲ್ಲ.
ಬಿಗಿ ಬಿಡ್ತಾಳ.
ಹ್ಞೂ ಹ್ಞೂ.
ಅದು ಏನಕ್ಕಾರ ಕಚ್ಕೋಬೇಕು ಕ್ಯಾಂಡ್ಲಿ.
ಅವ್ರು ಸುಮ್ಮನೆ ಹಂಗ ಅಂತಾರೆ. ಹ್ಮ್
ಚೇರ ಏಕೆ ಕಚ್ಚು.
ಹ್ಮ್
ಇರು ಒಂದ್ ನಿಮಿಷ.
ಹಾ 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 ಸರಿ. ಕೇಕ್ ಕಟ್ ಮಾಡ್ತಾ ಇದೀವಿ, ಬರ್ತಡೆ ನಂದೇಯ. ಏ, ನಂಗೆ ಗೊತ್ತಿಲ್ಲ ಕೇಕ್ ತಂದ್ರ ಅದು ಸಂಜು ಹೇಳ್ದಂಗ್ ತಂದಾಳೆ. ಆ, ನಂಗೆ ಗೊತ್ತಿಲ್ಲ, ನಾನು ಕೇಕ್ ತಂದ್ರದೇ ಗೊತ್ತಿಲ್ಲ. ಅವಳು ಕುಟ ಚೆನ್ನಪಟ್ಟಣಕ್ಕೆ ಒಯ್ದೀನಿ, ನಂಗೆ ಗೊತ್ತಿಲ್ಲ.
ತಲೆಗೆ ಮೇಲೆ ಹಾಕಿ.
ಇಲ್ಲ ಅವಳೆ. ಹ್ಞೂ ಹ್ಞೂ.
ಕ್ಯಾಂಡ್ಲ್ ಉರ್ದೋಯ್ತು.
ಹ್ಞೂ, ಸಾಕನೆ.
ಎಲ್ಲ ಮೊದಲು ಕೂದಲು ಕೂದ್ಲಪ್ಪ.
ತಲೆ ತಿನ್ಸಿ. ಇರಪ್ಪ.
ಏನಮ್ಮ ಬಾ ಬರ್ತಾಡಂತ.
ಹೋಗೋ.
ಓ, ನೀರ್ ಬರಕ್ ಗೊತ್ತೈತೆ ಕಣಲ್ಲ.
Wish happy birthday aunty.
Thank you
Uncle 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 ತಿನ್ಸಿ.
thank you ಬರ್ತತೆ.
ಎಲ್ಲ ನಂದೆಲ್ಲ ಬರ್ತಡೆ ಅವಳಿಗೆ ಕೊಡ್ಬೇಕು ನಾನು.
ಬಲ್ಲಿ ಇತ್ತಾಗೆ ನಮ್ದೇ.
ಹ್ಞೂ, ಅವಳ ಬಾಯಿ ಕೊಡಪ್ಪ.
ನೀವು ಹಸಿ ಕೊಡು.
ಏ ಯಾರೆಲ್ಲ ಇವಾಗ
ಹ್ಮ್.
ಅಯ್ಯೋ, ಚೆನ್ನಾಗಿ ಮಾಡ್ತು.
ಅಂಕಲ್ ಬನ್ನಿ ಬನ್ನಿ ಸುಂದ್ರಮ್ಮ.
ತಲೆ ಚಾರ್ಗೆ ಇಟ್ಟಿದ್ದೆ.
ತಿನ್ಸ್ ತಿನ್ಸ್.
ಆಯ್ತಲ್ಲ.
ಅಂಕಲ್ ಆಂಟಿ ತಿನ್ಸ್ತಾರೆ ಬನ್ನಿ.
ಹಸಿ ಕೊಡು.
ಹ್ಮ್.
ಬನ್ನಿ ಆಂಟಿ ತಿನ್ಸಿ.
ಕೊಡೋ ಚಿಟ್ಟ.
ಬೇಡಮ್ಮ.
ಕೊಡೆ.
ಅಂಕಲ್ ತಿನ್ಸಿ.
ಸರಿಯಪ್ಪ, ನಿಂಗೆ ದಪ್ಪನ ಕೊಡ್ತೀನಿ.
ಓ, ಸಣ್ಣನ ಕೊಡ ಸಾಕು.
ಬೇಡಳಮ್ಮ ಕಡೆ ಬರಮ್ಮ.
ನ್ಯಾಲ್ಗೆ ನೀನು ಇರುತ್ತೆ.
ಬೇಡಳಮ್ಮ ಬಾ. ಕ್ರೀಮ್ ಬಲಿ ಆಂಟಿ.
ತೋ.
ತಡಿ.
ಹ್ಮ್.
ಇಲ್ಲ ಮನೆ.
ಏ ಬಡಿಬೇಡ ಶಂಕರ್, ನಾನು ಹೊಡೆದ್ಬಿಡ್ತೀನಿ.
ಇಲ್ಲ ಇಲ್ಲ.
ಹ್ಮ್, ಒಂಚೂರು ತಗೋ, ಒಂಚೂರು.
ಆಂಟಿ ಅಪ್ಪರದ ಆಂಟಿ ಅಪ್ಪರದ ಆಂಟಿ.
ಬಳಿಯಲ್ಲ ಅಂತ ಬೆನ್ನಾಗ ಬಳಿಯಲ್ಲ.
ಇದ್ರು ಸರಿ ನೀನು.
ಅಲ್ಲಿ ನೋಡು ಅಲ್ಲಿ.
ನಿನ್ ಬರ್ತಾರೆ ಅಂದ್ರೆ ಇವತ್ತೇ ಅಂಕಲ್.
ತಡಿ, ತಿನ್ನಿಸ್ತೀನಿ ಒಂದ್ ನಿಮಿಷ.
ಹ್ಮ್.
ತಿನ್ಸು ಆಂಟಿಗೆ ಒಂಚೂರು ತಿನ್ಸು ಬಾ. ಆಂಟಿಗೆ ಒಂಚೂರು ತಿನ್ಸು ಬಾ. ಆಂಟಿ ತಿನ್ಸ್ತಾ?
ಹ್ಮ್.
ಇಲ್ಲ.
ಕೊಡ, ನಾನು ಮಾಡ್ತೀನಿ ಹೋಗ.
ಬೆಳಗೈತಿಯ ಸುಮ್ನೀರು.
ಹ್ಞೂ ಕಣವ.
ಬೆಳಗೈತಿಯ.
ಲಕ್ಷ್ಮಿ.
ಕ್ರೀಮು ಕ್ರೀಮು.
ಸುಂದ್ರಕ್ಕೆ
ಚಿನ್ನಮ್ಮ ನಿಧಾನ ಚಿನ್ನಮ್ಮ.
ಆಯ್ತು. ಹಾ.
ಹೋಯ್ತು.
ವಾ.
ಕೊಡಿ ಅವ ಹಿಂಗು.
ಸರಿ ಬಿಡಿ, ಹೇಳ್ತೀನಿ.
ಯಾತಕ್ಕ ಕೊಡಣ?
ಬೇಡ ನಮಗೂ ಕೊಡಿ ಒಂದ್.
ಏ, ಒಂದ್ ಪೇಪರ್ಗೆ ಕೊಡು.
ಹೆಂಗ್ ಕುಯ್ಯ?
ಇವ್ರದ್ದೇ.
ಎಕ್ಸೈಸ್
ಅಜ್ಜಿನ ಕೊಡ ವೈಗೆ.
ಅವ್ರಿಗೊಂದೆರಡು.
ಹ್ಞೂ.
ದುರ್ಗಡಮ್ಮ ಎತ್ಲಾಗ.
ಕಡೆ ಬಾ ಚಿನ್ನಮ್ಮ.
ಅಮ್ಮ ಇದು.
ಹ್ಞೂ, ಕೇಕ್ ತಿನ್, ಕ್ರೀಮ್ ತಿನ್ಬಾರ್ದು.
ಸುಮ್ಮನೆ ತಿಂತೀನಿ.
ಕರ್ದೇನ ಅರುಣ.
ಬರಮ್ಮ, ಬೇಡಮ್ಮ ಬಾ. ಇಲ್ಲ ತಾ ತಿನ್ನು, ಕುತ್ಕೊಂಡ್ ತಿನ್ನಲ್ಲಿ.
ಬಾ ಇಲ್ಲಿಗೆ.
ಅಯ್ಯೋ, ಇಲ್ಲೇ ಕುತ್ಕೊತೀನಿ ತಳ.
ಆಂಟಿ ಗಿಫ್ಟ್.
ಎಂತದಿಲ್ಲ ಗಿಫ್ಟು.
ಸ್ಪೆಕ್ಟ್ರನ.
ಮಣಿಯಣ್ಣಂಗ.
ಹ್ಞೂ.
ಹ್ಞೂ ಹೇಳಿ.
ಸೀರೆ.
ತಿನ್ನೋ, ಆ ಕಡೆ ಹೋಗಿ ತಿನ್ನು. ಇಟ್ಕೊಳ್ಳಿ.
ಹ್ಮ್.
ಇಷ್ಟ ಆಯ್ತಾ? ಚೆನ್ನಾಗೈತಾ?
ಸೂಪರ್. ಕೇಕು ತಿನ್ಬಾ.
ತಿಂತೀನಿ.
ಕೊಳ್ಳೆ ಕೊಡ್ತೀನಿ ಬಾಯಿಗೆ.
ಒಂದು ಫೋಟೋ.
ತಡಿ.
ಬರ್ತಡೇ ಕೇಕ್ ಕಟ್ ಮಾಡ್ಸೋದು ಮಾಡಿದ್ರೆ ಅಂತ ತಗೊಳ್ಳೋ.
ತಡಿ, ನೀನೇ ತಿನ್ಬೇಡ ನಾನು. ಬಾ ಸುಂದ್ರಕ್ಕ.
ಓ, ಇದೇ ನಿಂಗೆ ಪಟ್ಕೊಂಡು ನಂಗೆ ಗಿಫ್ಟ್.
ಬಲ್ಲಿ ಇಲ್ಲಿ.
ಗಿಫ್ಟ್ ಕೊಟ್ಟಾರ?
ಬರ್ತಡೆಗೆ ಶಾನ್ ಕೊಡ್ತಾರೆ.
ಹ್ಮ್ ಸಂಜು ಕೊಟ್ಟಾಳೆ, ಬಲ್ಲಿ.
ನಾನೇನ್ ಕೊಡಕಲ್ಲ.
ಹ್ಮ್
ಏ ಕೂತ್ಕೊಡ್ವೆ.
ಏ ಬಾ ನೀನು, ಬಾಯಿ ಕೊಡ್ತೀನಿ.
ಏ ತಿನ್ನಿ.
ಏ ಬೇಡ ಬರ್ರಿ. ಏನ್ವೇ
ಏ ನೋಡಲ್ಲಿ, ಪ್ರೀತಿಯಿಂದ ಕರೆಯದ ಬೇಡ ಅನ್ಬಾರ್ದು ಬಲ್ಲಿ.
ಬೇಡ.
ಎದ್ದಳಿ ಎದ್ದಳಿ ಮೇಕೆ, ಎದ್ದಳಿ
ಕೊಡ್ತಾಳ ಬಾಯಿ ಕೊಡ್ತಾಳ ಹೋಗ.
ನೀನ್ ಏನು ಬಾ.
ಎದ್ದಳಿ ಮೇಕೆ.
ನಾವು ನೈಟ್ ಇಟ್ಕೊಂಡಿದ್ದೀವಿ, ಹೆಂಗ್ ಆಡ್ತಾ ಇದ್ರಿ ಅಂತ.
ನಾನು
ಎಲ್ಲರೂ ನೈಟಿ, ಅವರು ನೈಟಿಲ್ಲ ಕಟ್ ಮಾಡಿರೋದು.
ನೈಟಿ ಮಕ್ಕಳು.
ಎದ್ದಳಿ
ಕರೋದು.
ಕೊಡಿ ನೀವು ಅವ್ರಿಗೆ.
ಹ್ಮ್ ಬಾ, ಬರ್ಲ.
ಚಿಟ್ಟೆ ಎದ್ದೊಳೆ ಮೇಕೆ.
ಏಯ್ ಬಾರೆ,
ಏ
ತಿಂದ್ಬಿಟ್ ಬಾ.
ಯಾರು ಕಟಿಂಗ್ ಮಾಡ್ಸಿದ್ದು ನಿನ್ಗೆ ಸಿಮ್ಮಂಗೆ?
ಅವನು ಸ್ಟೈಲಾಗಿ ಮಾಡ್ಕೊಳಂಗಿಲ್ವಲ್ಲ, ಮಾಡ್ಸಂಗಿಲ್ವಲ್ಲ.
ನನ್ನ ಮುಖ ನೋಡ್ಬೇಡ ನೀನು.
ಹ್ಮ್
ಎದ್ದೋಗೆ
ಹೌ ನೀನ್ ಕೊಟ್ಟದ್ದೈತೆ, ನಾನ್ ಕೊಟ್ಟಿಲ್ಲ.
ಅವನ ಬಗ್ಗೆ ಮಾತಾಡ್ಬೇಡ.
ಸುಂದ್ರಿಗೆ ಯಾಕೆ ಬೆಳಿಲ್ಲಲ್ಲ? ತಡಿ, ಯಾಗ ಬಿಡ್ತೀನಿ ಈಗ.
ಅಂದ್ರೆ ಎಲ್ಲರಿಗೂ ಬಳಿಯಕ್ಕಾಗಲ್ಲ, ಅವ್ರು ಯಾರಿಗೆ ಇಷ್ಟ ಅವರೇ ಅವ್ರಿಗೆ ಬಳಿಯೋದು.
ಈ ಸಂಜುರಾಣಿಗೆ, ಈ ಸಂಜುರಾಣಿ ತೆಪ್ಕೊಂಡು ಮಾಡ್ತೀನಿ. ಯಾಕೆ? ಮಕ್ಕ.
ಸುಮ್ ಮಂಜಕ್ಕ, ಯಾರಿಗ ಇಷ್ಟ ಆಯ್ತೀವಿ ಅವ್ರಿಗೆ ಮಾತ್ರ ಬಳಿಬೇಕು.
ಹಾ.
ನಿನಗ್ ಬಳಿಬೇಕು ಅನ್ಸತ್ತೆ, ಅದಕ್ಕೆ ಬಳದು ತಮಾಸಿಗೆ.
ವಾ. ಅದ್ಕ ಬಳ್ದಾರ್ತಾನೆ, ಎಲ್ಲಾರ್ಗ ಯಾಕೆ ಬಳಿತಾರೆ?
ನಿನ್ ಬರಂತೆ.
ಯವ್ವ ಯವ್ವ, ಕೊಲ್ತದಿರ ಎಡಾಳುವೆ ಉಳ್ಸಿಕಲ್ಕಲ್ಲ.
ಅಲ್ಲ, ಇದು ಸೀರೆ ಕೊಟ್ಟಾರಲ್ಲ ನಿಂಗೆ, ಬಳದ್ರು ಬಳಿತಾಗ
ಹ್ಞೂ.
ನನ್ನ
ಅಲ್ವಾ? ಸೀರೆ ಕೊಟ್ಟಿದೀವಲ್ಲ, ಬಳಸ್ಕೋಬೇಕು ತಾನೆ.
ಕೊಡು ನೀನ್, ಬ ನಾನು ಬಳಸ್ಕೊತೀನಿ. ಇಡಿ, ಬಳಸ್ಕೊ. ತಗ, ಬಳಿ ಬೆಳಿ ಈಗ. ಬೇಡ ಕಣವ್ವ.
ಅಮ್ಮ ಇಲ್ವಲ್ಲ ಅಂತ ಐಬ್ರ ಮಾಡಿಸ್ಕೊಂಡ್ ಬಂದೆ. ಫೋನ್ ಮಾಡಿ ಮಾಡಿ ಸಾಕಾದ, ಯಾಕೆ ಇಷ್ಟೊತ್ತಾರು ಬರ್ನವಲ್ಲ ಅಂತ ನಾನಂದ್ರೆ, ಗಾಡಿ ಪಂಚರ್ ಆಗಿತ್ತು, ಗಾಡಿ ರಿಪೇರ್ ಮಾಡಿಸ್ತಾ ಇದೀನಿ ಅಂತ. ಅವಳು ಇವೆಲ್ಲ ಅಂತ ತಗೊಬರಕ್ ಹೋಗಿರಲ್ಲ, ನಂಗೆ ಗೊತ್ತೇ ಇಲ್ಲ.
ಹ್ಮ್.
ಐ ಡಿಕ್ಕಿ ಒಳಗೆ ಇಟ್ಕೆ ತರಕಾರಿ ಅಂತೀನಿ, ಡಿಕ್ಕಿ ಒಳಗೆ ಬೆಡ್ಶೀಟ್ ಅವ್ ಸುಮ್ನಿರು, ಬೆಡ್ಶೀಟ್ ಅವ್ ಸುಮ್ನಿರು ಒಂದು ಓಪನೇ ಮಾಡಲಿಲ್ಲ, ನೋಡ್ತಾಳೆ ಅಂತ.
ಆಮೇಲೆ
ಇಲ್ಲಿಗೂ ಈಗ್ಲೂ ಗೊತ್ತಿಲ್ಲ. ನಾ ಮನ್ಗಿದ್ದೆ ಇಲ್ಲಿ ಹಿಂದಗಡೆ ಮಂದಿ ತಾಂಬಂದರೆ ನಂಗೆ ಗೊತ್ತೇ ಇಲ್ಲ.
ಖುಷಿ ಆಯ್ತಾ?
ಖುಷಿ ಆಯ್ತು. ನಾ ಇದೇನಪ್ಪ ಈ ತರ ಕವರೆಲ್ಲ ಹಿಡ್ಕೊ ಬರ್ತಾವ್ರೆ ಅಂತ ಅವ್ನು ಹೇಳಿದ್ಮೇಲೆ ಸೀರೆನೂ ತಂದೈತೆ ಅಂತ ಗೊತ್ತಾಗಿದ್ದು. ಸೀರೆ, ಸ್ವೆಟ್ರು.
ತೆಗ್ದಾಯ್ತು ಬಿಡಿ.
ಕೆನ್ನಿಗ್ ಬಳಿ ಬಳಿ ಅಪರವ.
ಇವ ಅಮ್ಮ ಚೆನ್ನಾಗಿ ಬೆಳೆದಿದ್ದು.
ನೀನು ಬಳಿ ಅಂತೀಯ ನನ್ನ ಬಾಯಿ.
ಇದ್ ನೋಡಿ, ಇಲ್ಲಿ ನೆಗ್ಯಾಡ್ತಕತ್ತೈತೆ.
ಯಾಕೆ ಕೊಡ್ತಿ?
ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು ನನಗಂತೂ ಖುಷಿ ಆಯಿತು, ಹಾಗೆಯೇ ಆಂಟಿಗೂ ಕೂಡ ಖುಷಿ ಆಯ್ತಂತೆ. ಯಾವತ್ತೂ ಕೂಡ ಅವರು ಇಷ್ಟು ವರ್ಷದಲ್ಲಿ ಒಂದು ದಿವಸನೂ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟು. ನನಗೂ ಕೂಡ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ ಆಂಟಿಗೆ ಎಂಥ ದಿವಸ ಬರ್ಡೇ ಅಂತ ಅಂದ್ಬಿಟ್ಟು. ಮಗಳು ಆಂಟಿ ಮಾಸ್ಕ್ ಕಾರ್ಡಲ್ಲಿ ನೋಡಿ ಅವಳಿಗೆ ಗೊತ್ತಾಗಿರೋದು. ಹಾಗಾಗಿ ಬೆಳಗ್ಗೆನೇ ಫೋನ್ ಮಾಡಿದ್ಲು ಅಮ್ಮನ ಬರ್ಡೇ ಅಂತ ಅಂದ್ಬಿಟ್ಟು. ಬೆಳಗ್ಗೆನೇ ಅಂದ್ಕೊಂಡೆ ಇದೇ ರೀತಿ ಸರ್ಪ್ರೈಸಾಗಿ ಒಂದು ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮಾಡಿಸಿದ್ದು, ಗ್ರ್ಯಾಂಡಾಗಿ ಏನು ಮಾಡಿಸ್ಲಿಲ್ಲ. ಸೊ ಅದರಲ್ಲೇ ಖುಷಿ ಪಟ್ಟರು, ನನಗೂ ಕೂಡ ಖುಷಿ ಆಯಿತು. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.